ಮುಡಾ ಹಗರಣದ ಆರೋಪದ ಬೆನ್ನಲ್ಲೇ CM Siddaramaiah ವಿರುದ್ಧ ಐನೂರು ಕೋಟಿಯ ಕಿಕ್ಬ್ಯಾಕ್ ಹಗರಣದ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಅನ್ನೋರು ಗವರ್ನರ್ಗೆ ದೂರನ್ನ ಕೊಟ್ಟಿದ್ದು, ತನಿಖೆಯನ್ನ ನಡೆಸಲು ಸೂಚನೆ ನೀಡುವಂತೆ ಕೋರಿದ್ದಾರೆ. ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಕಂಪನಿಗಳ ಲೈಸೆನ್ಸ್ ನವೀಕರಣಕ್ಕೆ ಕಿಕ್ಬ್ಯಾಕ್ ಪಡೆದಿದ್ದಾರೆ ಎಂಬ ಆರೋಪ ಮಾಡಲಾಗಿದೆ. ಗಣಿ ಕಿಕ್ಬ್ಯಾಕ್ ಆರೋಪ ಹಿನ್ನೆಲೆಯಲ್ಲಿ CM Siddaramaiah ಮಾಧ್ಯಮ ಪ್ರಕಟಣೆಯ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಗಣಿ ಗುತ್ತಿಗೆ ನವೀಕರಣ ಗೊಂದಲ ಸೃಷ್ಟಿಸುವ ಯತ್ನ, ಹುರುಳಿಲ್ಲದ ವಿಷಯಕ್ಕೆ ವಿಷ ತುಂಬುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇಂತಹ ಅಪಪ್ರಚಾರಗಳು ನಾನು ಅಧಿಕಾರಕ್ಕೆ ಬಂದಾಗಿನಿಂದಲೂ ನಡೆದುಕೊಂಡು ಬರ್ತಾ ಇದೆ. ಕೆಲವು ದುಷ್ಟಶಕ್ತಿಗಳು ರಾಜಭವನವನ್ನ ತಪ್ಪು ದಾರಿಗೆಳೆಯುವಂತಹ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇವೆ. ಎರಡ್ ಸಾವಿರದ ಹದಿನೈದಕ್ಕಿಂತ ಮೊದಲು ಅಸ್ವಿಸ್ ಅಸ್ತಿತ್ವದಲ್ಲಿದ್ದಂತಹ M M D R nineteen fifty seven ಕಾಯ್ದೆಯಡಿ ನವೀಕರಣವು ಇಪ್ಪತ್ತು ವರ್ಷಗಳ ಅವಧಿಗೆ ಅನ್ವಯವಾಗ್ತಾ ಇತ್ತು. ಅದರ ಪ್ರಕಾರ ಸರ್ಕಾರವು ಗಣಿ ಗುತ್ತಿಗೆಯ ನವೀಕರಣಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಪಡೆದುಕೊಳ್ಳುವ ಸಲುವಾಗಿ ಮಾತ್ರ ಷರತ್ತುಬದ್ಧ ತಾತ್ವಿಕ ಅನುಮೋದನೆ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಗಣಿ ಗುತ್ತಿಗೆ ನವೀಕರಣದಲ್ಲಿ ಕಿಕ್ ಬ್ಯಾಕ್ ಪಡೆದ ಆರೋಪ ರಾಜಭವನದ ಅಂಗಳ ತಲುಪಿದೆ. ಈಗಾಗಲೇ ಗುಪ್ತಚರ ಇಲಾಖೆಯಿಂದ ಮಾಹಿತಿಯನ್ನು ಪಡೆದಿರುವ CM Siddaramaiah ಅಹಮದಾಬಾದ್ನಲ್ಲಿ ಕೆಸಿ ವೇಣುಗೋಪಾಲ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಎನ್ನಲಾಗಿದೆ. ನಾನು ಯಾವುದೇ ಕಿಕ್ ಬ್ಯಾಕ್ ಪಡೆದಿಲ್ಲ, ನಿಯಮಾನುಸಾರ ನಾನು ನಡೆದುಕೊಂಡಿದ್ದೇನೆ. ವಿರೋಧಿಗಳು ಸುಖಾಸುಮ್ಮನೆ ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ವಿರೋಧಿಗಳ ಷಡ್ಯಂತ್ರಕ್ಕೆ ನಮ್ಮ ಪಕ್ಷದವರು ಕೈ ಜೋಡಿಸಿದ್ದಾರೆ. ಹೀಗೆ ಆದರೆ ನಾನು ಸುಮ್ಮನೆ ಇರೋದು ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ ಎನ್ನಲಾಗಿದೆ.
ಬೆಲೆ ಏರಿಕೆ, ಮುಸ್ಲಿಮರ ಓಲೈಕೆ ಹಾಗೂ ದಲಿತರ ಹಣ ಲೂಟಿ ಮತ್ತು ಭ್ರಷ್ಟಾಚಾರದ ಬಗ್ಗೆ ಆರೋಪಿಸಿ ಬಿಜೆಪಿ ರಾಜ್ಯದಾದ್ಯಂತ ಜನಾಕ್ರೋಶ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವಂತಹ ಜನಾಕ್ರೋಶ ಯಾತ್ರೆಯು ಇವತ್ತು ಉಡುಪಿ ಜಿಲ್ಲೆಗೆ ಹೋಗಲಿದೆ. ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀಕೃಷ್ಣ ಮಠದ ರಾಜಾಂಗಣದ ಪಾರ್ಕಿಂಗ್ ಪ್ರದೇಶದಲ್ಲಿ ಬಿವೈ ವಿಜಯೇಂದ್ರ ಯಾತ್ರೆಗೆ ಚಾಲನೆಯನ್ನ ಕೊಡಲಿದ್ದಾರೆ. ಆ ಬಳಿಕ ಕಲ್ಸಂಕ, ಕಡಿಯಾಳಿ ಮಾರ್ಗವಾಗಿ ಬಿಜೆಪಿ ಕಚೇರಿಯ ಹಿಂಭಾಗದ ಮೈದಾನದವರೆಗೂ ಕೂಡ ಪ್ರತಿಭಟನಾ ಜಾಥಾ ಸಾಗಿ ಬರಲಿದೆ. ಬೃಹತ್ ಪ್ರತಿಭಟನಾ ಸಮಾವೇಶ ನಡೆಯಲಿದ್ದು, ಜಾಥಾದಲ್ಲಿ ವಿವಿಧ ಮೋರ್ಚಾ ಮತ್ತು ಮಂಡಲಗಳ ಟ್ಯಾಬ್ಲೋ ನಿರ್ಮಿಸಲಾಗಿದೆ.
ಬೆಲೆ ಏರಿಕೆಯ ವಿರುದ್ಧ ಬಿಜೆಪಿ ಜನಾಕ್ರೋಶ ಯಾತ್ರೆ ಮುಂದುವರೆದಿದೆ. ನಿನ್ನೆ ಕೊಡಗು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡಿದ್ರು. ಮೊದಲು ಕೊಡಗಿನಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿ ನಾಯಕರು ಚೌಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ವಿನಯ್ ಆತ್ಮಹತ್ಯೆ ಸಂಬಂಧ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಬಳಿಕ ಮಂಗಳೂರಿನಲ್ಲಿ ರ್ಯಾಲಿ ನಡೆಸಿದ ಬಿಜೆಪಿ ನಾಯಕರು ಬೆಲೆ ಏರಿಕೆ ವಿರುದ್ಧ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ದೋಚ್ತಾವ್ರಿ.
ಆದರೆ ಈ ದೇಶದಲ್ಲಿ ನರಹಂತಕ ಮುಖ್ಯಮಂತ್ರಿ ಇದ್ರೆ ಅದು ಕರ್ನಾಟಕದ ಸಿದ್ದರಾಮಣ್ಣ, ಕರ್ನಾಟಕದ ಸಿದ್ದರಾಮಣ್ಣ.
ಎರಡು ಬಾರಿ ಈ ಬಾ- ಈ ರಾಜ್ಯದಲ್ಲಿ ಅವರಿಗೆ ಮುಖ್ಯಮಂತ್ರಿ ಅವಕಾಶಗಳು ಸಿಕ್ಕಿದವು. ಅವಕಾಶ ಸಿಕ್ಕಿರ್ತಕ್ಕಂಥ ಸಂದರ್ಭ ಸಂದರ್ಭದಲ್ಲಿ ಅತಿ ಹೆಚ್ಚು ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿದ್ರೆ ಅದು ಸಿದ್ದರಾಮಣ್ಣನ ಕಾಲದಲ್ಲಿ. ಸಿದ್ದರಾಮಣ್ಣನ ಕಾಲದಲ್ಲಿ ಬೆಲೆ ಏರಿಕೆಗಳು ನಡೀತಾ ಇದ್ದಾವೆ. ಇವತ್ತು ಜನ ಕುಡಿಯುವಂತ ಹಾಲಿಗೆ ಬೆಲೆ ಏರಿಕೆ ಆಗಿದೆ. ನಿರಂತರವಾಗಿರ್ತಕ್ಕಂಥ ಬೆಲೆ ಏರಿಕೆ ಮುಖಾಂತರ ಈ ಸರ್ಕಾರ ಸಾಮಾನ್ಯ ರೈತರ ಹೊಟ್ಟೆಗೆ ಹೊಡೆತಕ್ಕಂಥ, ಕೃಷಿಕರ ಹೊಟ್ಟೆಗೆ ಹೊಡೆತಕ್ಕಂಥ ಕೆಲಸವನ್ನು ಮಾಡ್ತದೆ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಸರ್ಕಾರ ನಾವು ಸೇವನೆ ಮಾಡುವಂತ ಗಾಳಿಗೂ ಟ್ಯಾಕ್ಸ್ ಹಾಕತಕ್ಕಂಥ ಸರ್ಕಾರ ಆಗುತ್ತೆ. ನಾವು ಸೇವನೆ ಮಾಡತಕ್ಕಂಥ ಗಾಳಿಗೂ ಟ್ಯಾಕ್ಸ್ ಹಾಕತಕ್ಕಂಥ ಸರ್ಕಾರ ಆಗುತ್ತೆ. ಇವತ್ತು ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಇಲ್ಲ, ಈ ರಾಜ್ಯದಲ್ಲಿ ಜಿಹಾದಿ ಸರ್ಕಾರ ಇದೆ, ತುಘಲಕ್ ಸರ್ಕಾರ ಇದೆ. ಅಂತಹ ಸಿದ್ದರಾಮಯ್ಯ ತೊಲಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಆಕ್ರೋಶದ ಯಾತ್ರೆ ಪ್ರಾರಂಭ.
ಮಂಗಳೂರಿನಲ್ಲಿ ಮಾತನಾಡಿದ ವಿಜಯೇಂದ್ರ, ರಾಜ್ಯದಲ್ಲಿ ಹಿಂದೂಗಳಿಗೆ ಅಪಮಾನ ಮಾಡುವ ಕೆಲಸ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಪ್ರವೀಣ್ ನೆಟ್ಟಾರು ಕೊಲೆಗೈದ ದೇಶದ್ರೋಹಿಗೆ ಮತ್ತೊಬ್ಬ ದೇಶದ್ರೋಹಿಗೆ ಮುತ್ತಿಡ್ತಾನೆ. ನಮ್ಮ ಸರ್ಕಾರ ಯಡಿಯೂರಪ್ಪ ಸರ್ಕಾರ ಇದ್ದಿದ್ರೆ ಆ ದೇಶದ್ರೋಹಿಗೆ ಅಲ್ಲೇ ಗುಂಡಿಕ್ತಿದ್ವು. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಉತ್ತರ ಕೊಡಬೇಕು ಅಂತ ವಾಗ್ದಾಳಿ ನಡೆಸಿದ್ರು.
ನಾವು ಒಂದ್ ಮಾತನ್ನ ಹೇಳ್ತಾನೆ, ಈ ಇವತ್ತೇನು ಸಿದ್ದರಾಮಯ್ಯ ಸರ್ಕಾರ ದರ್ಬಾರ್ ನಡೆಸ್ತಾ ಇದ್ದಾರೆ, ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನು ಹಾಕಿಸ್ತಕ್ಕಂಥದ್ದು, ಹಿಂದೂ ಕಾರ್ಯಕರ್ತರ ಮೇಲೆ ಪೊಲೀಸ್ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ. ಬಡ್ಡಿ ಚಕ್ರ ಬಡ್ಡಿ ಸಮೇತ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ್ಮೇಲೆ ಬಡ್ಡಿ ಸಮೇತ ಇವತ್ತು ಸೇಡನ್ನು ತೀರಿಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡ್ತದೆ. ಬಂಧುಗಳೇ, ತುಂಬಾ ಸಂತೋಷ ಆಗಿದೆ. ಇಂಥ ಬಿಸಿಲಲ್ಲೂ ತಾವೆಲ್ಲರೂ ನಮ್ಮ ತಾಯಂದ್ರು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ. ನಮ್ಮ ಯುವ ಕಾರ್ಯಕರ್ತರೆಲ್ಲ ಹಿರಿಯರು ದೊಡ್ಡ ಸಂಖ್ಯೆಯಲ್ಲಿ ಬಂದು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ದೀರಿ. ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಒಂದಾಗಿ ಈ ಹಿಂದೂ ವಿರೋಧಿ ಸರ್ಕಾರವನ್ನು ಬುಡ ಸಮೇತ ಕಿತ್ತೊಗೆತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಂಗಳೂರಿನಲ್ಲಿ ಮಾತನಾಡಿದ ಶ್ರೀರಾಮುಲು, ನಮ್ಮ ಜೀವಕ್ಕೆ ಭದ್ರತೆ ಗ್ಯಾರಂಟಿ ಇಲ್ಲದ ಪರಿಸ್ಥಿತಿ ಕರ್ನಾಟಕದಲ್ಲಿ ಇದೆ. ಜಿಹಾದಿಗಳು ಎದ್ದು ನಿಂತು ಹಿಂದೂಗಳನ್ನ ಹತ್ಯೆ ಮಾಡುವ ಕೆಲಸ ಆಗ್ತಾ ಇದೆ. ನಮ್ಮ ಯಾವುದೇ ಕಾರ್ಯಕರ್ತರು ಹೆದರಬೇಡಿ, ನಾವಿದ್ದೇವೆ. ಹಿಂದೂ ಕಾರ್ಯಕರ್ತರ ಮೇಲೆ ಒತ್ತಡ ತಂದು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ರೀತಿ ಮಾಡ್ತಾ ಇದ್ದಾರೆ. ಹೀಗಾಗಿ ಇದಕ್ಕೆಲ್ಲವೂ ನಾವು ಉತ್ತರ ಕೊಡಬೇಕಿದೆ, ನಾವು ಸುಮ್ಮನೆ ಇರಬಾರ್ದು ಅಂತ ಹೇಳಿದ್ದಾರೆ.
ನಾನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರವಾಸ ಮಾಡಿದಂತ ಟೈಮಲ್ಲಿ ಯಾರ್ದು ಜಾಸ್ತಿ ಆಗುತ್ತಂದ್ರೆಗಿನ ಎಲ್ಲ ಜಿಹಾದಿಗಳೆಲ್ಲರೂ ಕೂಡ ಎದ್ದು ನಿಂತು ಹಿಂದೂಗಳೆಲ್ಲರೂ ಕೂಡ ಮುಗಿಸಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಯಾವತ್ತಾವತ್ತು ಅಧಿಕಾರಕ್ಕೆ ಬರ್ತನೋ ಅವತ್ತೆಲ್ಲ ಕೂಡ ಈ ಷಡ್ಯಂತ್ರ ನಡ್ಕೊಂತ ಬಂದಿದೆ. ಜಿಹಾದಿಗಳು ಬಂದಂತ ಟೈಮಲ್ಲಿ ರಾಕ್ಷಸರ ತರ ವರ್ತನೆಯನ್ನು ಮಾಡಿ ಹಿಂದೂಗಳನ್ನ ಹತ್ಯೆ ಮಾಡುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಇವತ್ತು ಮಡಿಕೇರಿಯಲ್ಲಿ ಮಾತಾಡುವಂತ ಟೈಮಲ್ಲಿ ನಾನು ಹೇಳಿದೆ, ಇವತ್ತು ಯಾರೊಬ್ಬ ಕಾರ್ಯಕರ್ತರು ಕೂಡ ನೀವು ನೋವನ್ನು ಪಟ್ಟು ಯಾರೋ ಒಬ್ರು ದೌರ್ಜನ್ಯ ಮಾಡ್ತಾರಂದೇಳಿ ಯಾವ ರೀತಿಯಲ್ಲಿ ವಿನಯರ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೋ ಅಲ್ಲಿದ್ದಂತ ಶಾಸಕರು ಪೋಪಣ್ಣವರು ಅವರು ಒತ್ತಡದಿಂದ ಅವರು ಏನು ವಿನಯ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೋ ಮುಂದಿನ ದಿನಗಳಲ್ಲಿ ಯಾವೊಬ್ಬ ಕಾರ್ಯಕರ್ತರು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಆತ್ಮಹತ್ಯೆಗಳನ್ನು ಮಾಡ್ಕೋಬಾರ್ದು, ಎದುರಬಾರ್ದು, ಬೆದರಬಾರ್ದು. ನಿಮ್ಮ ಜೊತೆಲಿ ಭಾರತೀಯ ಜನತಾ ಪಾರ್ಟಿ ಇರುತ್ತೆ ಅನ್ನಂತ ಮಾತನ್ನು ಕೂಡ ತಮ್ಮೆಲ್ಲರಿಗೂ.
ಚಿಕ್ಕಮಗಳೂರಿನಲ್ಲಿ ಮಳೆ ಅವಾಂತರ ಮುಂದುವರೆದಿದೆ. ಧಾರಾಕಾರವಾಗಿ ಸುರಿದಂಥ ಮಳೆಯಿಂದ ಚಾಲಕನ ನಿಯಂತ್ರಣ ತಪ್ಪಿ ಕೆಎಸ್ಆರ್ಟಿಸಿ ಬಸ್ ಪ್ರಪಾತಕ್ಕೆ ಪಲ್ಟಿಯಾಗಿದೆ. ಬೆಂಗಳೂರಿನಿಂದ ಶೃಂಗೇರಿಗೆ ತೆರಳ್ತಾ ಇದ್ದಂತೆ ಕೆಎಸ್ಆರ್ಟಿಸಿ ಬಸ್ ರಸ್ತೆಯ ಪಕ್ಕದಲ್ಲಿರುವಂಥ ಮೂವತ್ತು ಅಡಿ ಪ್ರಪಾತಕ್ಕೆ ಬಿದ್ದಿದೆ. ಜಯಪುರ ಸಮೀಪದ ಜಲದುರ್ಗ ಬಳಿ ಈ ಘಟನೆ ನಡೆದಿದೆ.
ಅರೆಗಿರೆ ಬಿತ್ತ
ಬಸ್ನಲ್ಲಿದ್ದಂಥ ಮೂವತ್ತಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಗಂಭೀರ ಗಾಯ ಆಗಿದೆ. ಮನೆ ಮೇಲೆ ಬಸ್ ಬಿದ್ದಿದ್ದು ಮನೆ ಜಖಮಾಗಿದೆ.
ಲೈನ್ ಅಲ್ಲ ಮಾರಾಯ, ಲೈನ್ ಹೊಡೆದಿದ್ದಲ್ಲ.
ಬೀದರ್ನ ಬಸವಕಲ್ಯಾಣ ತಾಲೂಕಿನ ಕೊಹಿನೂರ ಹೋಬಳಿಯಲ್ಲಿ ಗುಡುಗು ಸಿಡಿಲು ಸಹಿತ ಬಿರುಗಾಳಿ ಮಳೆಗೆ ಪಪ್ಪಾಯ ಸೇರಿದಂತೆ ವಿವಿಧ ಬೆಳೆಗಳು ಹಾನಿಗೊಳಗಾಗಿದ್ದಾವೆ. ಆಲಿಕಲ್ಲು ಮಳೆಯಿಂದ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಚಿತಕೋಟ ಬಿ, ಲಾಡಾವಂತಿ, ಶಿರೂರಿ ಸೇರಿದಂತೆ ಸುತ್ತಮುತ್ತಲಿನ ಹಲವು ಗ್ರಾಮಗಳಲ್ಲಿ ಬಿರುಗಾಳಿಯೊಂದಿಗೆ ಮಳೆ ಸುರಿದಿದ್ದು ಬೆಳೆ ಹಾನಿಯಾಗಿದೆ. ಹಲವು ಮನೆಗಳ ಮೇಲ್ಛಾವಣಿಗಳು ಗಾಳಿಗೆ ಹಾರಿ ಹೋದರೆ ಕೆಲವೆಡೆ ಮರ ಗಿಡಗಳು ಧರೆಗೆ ಉರುಳಿದ್ದಾವೆ. ಶಿರೂರಿ ಗ್ರಾಮದ ರೈತ ಸಂತೋಷ್ ಪಾಟೀಲ್, ಚಿತಕೋಟ ಬಿ ಗ್ರಾಮದ ತುಕಾರಾಂ ಹಾಗೂ ಲಾಡಾವಂತಿ ಗ್ರಾಮದ ರೈತ ವೈಜನಾಥ್ ಮಹಾದ ಅವರಿಗೆ ಸೇರಿದ ಪಪ್ಪಾಯಿ ಬೆಳೆ ನೆಲಕಚ್ಚಿದೆ.
ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದಲ್ಲಿ ಪುರಸಭೆ ಜೆಸಿಬಿ ಸದ್ದು ಮಾಡಿದೆ. ಪುರಸಭೆ ಜಾಗದಲ್ಲಿ ನಿರ್ಮಾಣ ಆಗಿದಂತಹ ಅಕ್ರಮ ಶೆಡ್ಗಳನ್ನ ತೆರವು ಮಾಡಲಾಗಿದೆ. ಶೆಡ್ಗಳಲ್ಲಿ ವಾಸ ಮಾಡ್ತಿದ್ದಂತಹ ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳು ಬೀದಿಗೆ ಬಿದ್ದಿವೆ. ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳು ಬಾಡಿಗೆ ಮನೆ ಸೇರಿ ಬೇರೆ ಬೇರೆ ಕಡೆ ತೆರಳಿದ್ದಾರೆ. ಆದರೆ ಎಂಟು ಕುಟುಂಬಗಳು ಮಲಗಲು ಜಾಗವಿಲ್ಲದೆ ನಿನ್ನೆ ರಾತ್ರಿ ಸರ್ಕಾರಿ ಶಾಲೆಯಲ್ಲೇ ಮಲಗಿದ್ರು. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ವೀಣಾ ಕಾಶಪ್ಪನವರ್ ನಿರಾಶ್ರಿತರ ನೆರವಿಗೆ ಧಾವಿಸಿದ್ದಾರೆ.
ಈ ಥರ ಯಾವುದು ಯಾರಿಗೂ ಕೂಡ ಆಗಬಾರ್ದು. ಬಡವರು ಅಂತಂದರೆ ಇವತ್ತು ಎಲ್ಲೋ ಒಂದು ಬೀದಿಯಲ್ಲಿ ಇರುವಂಥವ್ರಲ್ಲ, ಎಲ್ಲರಿಗೂ ಕೂಡ ಸೂ ಸೂರಿರಬೇಕು, ಎಲ್ಲರಿಗೂ ಕೂಡ ಒಂದು ಮನೆಗಳು ಇರಬೇಕು ನಿಲ್ಸೋದಕ್ಕೋಸ್ಕರ. ಈ ಒಂದು ನಿಟ್ಟಿನಲ್ಲಿ ಮಾನ್ಯ ಅಲ್ಲಿರುವಂಥ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಅವರಿಗೆ ಸೂರು ಕಲ್ಪಿಸ್ಕೊಡುವಂಥದ್ದನ್ನು ಮಾಡಲಿ. ಈ ಇವತ್ತಿನ ಮಟ್ಟಿಗೆ ಈಗಾಗಲೇ ನಾವು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಶಾಲೆಯಲ್ಲಿ ಅವರಿಗೆ ಸೂರನ್ನು ಕಲ್ಪಿಸ್ಕೊಡುವಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಶಾಲಾ ದಿನ ಶಾಲೆಗಳು ರಜೆ ಇರೋದ್ರಿಂದ ಸರ್ಕಾರಿ ಶಾಲೆಯಲ್ಲಿ ಅವರಿಗೆ ಸದ್ಯದ ಮಟ್ಟಿಗೆ ಸೂರನ್ನು ಕಲ್ಪಿಸ್ಕೊಡೋದಕ್ಕೆ ಮನವಿಯನ್ನು ಮಾಡಿ.
ಚಾಮರಾಜನಗರದ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಸಿನಿಮಾ ಶೂಟಿಂಗ್ ಪ್ರಕರಣದ ಸಂಬಂಧ ಬೆಟ್ಟದ ತಪ್ಪಲಿನಲ್ಲಿ ರೈತರು ಪ್ರತಿಭಟನೆ ಮಾಡಿದರು. ಅರಣ್ಯ ಇಲಾಖೆ ಹಾಗೂ ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಶೂಟಿಂಗಿಗೆ ಸರ್ಕಾರ ಅನುಮತಿ ನೀಡಿತ್ತು ಅಂತ ಎಸಿಎಫ್ ನವೀನ್ ಕುಮಾರ್ ಪ್ರತಿಭಟನಾಕಾರರಿಗೆ ಮಾಹಿತಿ ನೀಡಿದ್ದಾರೆ. ಜೊತೆಗೆ ಪತ್ರವನ್ನು ಕೂಡ ತೋರಿಸಿದ್ದಾರೆ.
ನಾವು ಫೋನ್ ಮಾಡಿ ಕರೆ ಮಾಡಿ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟರು, ಕಾಡೊಳಗೆ ಅವ್ರನ್ನ ಫಿಲಮ್ ಶೂಟಿಂಗ್ ಮಾಡೋಕೆ ಪರ್ಮಿಷನ್ ಕೊಟ್ಟವ್ರು ಯಾರು, ಯಾವ ಪರ್ಮಿಷನ್ ಇದ್ದು ಹೆಂಗ್ ಕೊಟ್ರಿ, ನಮಗದೊಂದು ಡಿಸ್ಪ್ಲೇ ಮಾಡಿ ಅಂತಂದ್ರೆ ಯಾರು ಮಾತಾಡ್ತಾ ಇಲ್ವಲ್ಲ ಸರ್. ಆದೇಶದ ಪ್ರತಿನ ಆದೇಶದ ಪ್ರತಿನ ನಮ್ಗೆ ತೋರಿಸ್ಬೇಕು. ಇವರು ನಾವು ಇಂಥವ್ರು ಕೊಟ್ಟಿದ್ದೀವಿ, ಇಷ್ಟು ಗಂಟೆ ಟೈಮ್ ಮಾಡಿ ಅಂತ ಹೇಳ್ತೀವಿ. ನಿನ್ನೆ ಎಂಟು ವೆಹಿಕಲ್ ಒಳಗಿವೆ, ಎಂಟು ವೆಹಿಕಲ್ಲು ಮತ್ತೆ ಜನ್ರೇಟರ್ ಹೋಗಿದೆ. ಆದರೆ ಜನ್ರೇಟ್ರಲ್ಲಿ ಕಾಡು ಸ್ವಲ್ಪ ಬೆಂಕಿ ಬಿದ್ದರೆ ಇವ್ರು ಮೆತ್ತಗೆ ಅವ್ರು ಖಾಲಿ ಮಾಡ್ತಾರೆ. ಇಲ್ಲಿ ಬೆಂಕಿ ಬಿದ್ದರೆ ಯಾರು ನೋಡಿ. ಈಗ ನಾವು ಅಕ್ಕಪಕ್ಕ ಇದು ನಮ್ಮೂರು, ನಮ್ಮದೇ ಊರು, ಇದು ನಮ್ಮದೇ ದೇವಸ್ಥಾನ, ನಮ್ಮದೇ ದೇವರು, ನಮ್ಮನ್ನೇ ಬಿಡ್ತಾ ಇಲ್ಲ ಇವರು.
ರಾಜ್ಯ ಸರ್ಕಾರದಿಂದ ಅನುಮತಿ ಪಡೆದು ಅವರು ಒಂದು ಮಲಯಾಳ ಫಿಲ್ಮ್ನ ಇಲ್ಲಿ ಚಿತ್ರೀಕರಣ, ಬರೀ ದೇವಸ್ಥಾನ ಮಾತ್ರ, ದೇವಸ್ಥಾನದ ಪ್ರಿಮಿಸಲ್ಲಿ ಮಾತ್ರ ಚಿತ್ರೀಕರಣ ಮಾಡೋದಕ್ಕೆ ಅವರು ಅನುಮತಿಯನ್ನು ಪಡೆದ ಪಡೆದಿದ್ದಾರೆ. ಆ ಅನುಮತಿ ಮೇಲೆ ಇಲ್ಲಿದ್ದು ರೇಂಜ್ ಆಫೀಸರು ಅವರಿಗೆ ಚಿತ್ರೀಕರಣ ಮಾಡೋದಕ್ಕೆ ಅನುಮತಿ.
ಸರ್, ಅನುಮತಿ ಎಲ್ಲಿಂದ ಆಗಿರೋದು?
ರಾಜ್ಯ ಸರ್ಕಾರ ಬ್ಯಾಂಗ್ಳೂರಿಂದನೇ ಆಗಿದೆ. ನಿನ್ನೆ ಗೊಂದಲಕ್ಕೆ ಕಾರಣ ಏನು ಅಂತಂದರೆ ನಮಗೆ ಅದರ ಆದೇಶ ಪ್ರತಿ ಸಿಕ್ಕಿರಲಿಲ್ಲ. ಈಗ ಆದೇಶ ಪ್ರತಿ ಲಭ್ಯವಿದೆ. ಆ ಅದರ ಮೇಲೇ ಅವರು ಅದು.
ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಎದುರಾಗಿದೆ. ಗದಗ ನಗರದ ಶಿವಾನಂದ ಮಠದ ಸಮೀಪ ಇರುವಂತಹ ನಲವತ್ನಾಲ್ಕು ಫ್ಲಾಟ್ನ ನಿವಾಸಿಗಳು ನೀರಿಲ್ಲದೆ ಗೋಳಾಡ್ತಿದ್ದಾರೆ. ಕಳೆದ ಮೂರು ತಿಂಗಳಿಂದ ಸರಿಯಾಗಿ ನೀರು ಬಾರದ ಕಾರಣ ಜನರು ಕಂಗಾಲಾಗಿದ್ದಾರೆ. ಕೊಳವೆ ಬಾವಿಯಿಂದ ನೀರು ಪೂರೈಕೆ ಇಲ್ಲ, ತುಂಗಭದ್ರಾ ನದಿಯ ನೀರು ಇಲ್ಲದೆ ಜನ ಗೋಳಾಡ್ತಿದ್ದಾರೆ. ಗದಗ ಕಳಸಾಪುರ ರಸ್ತೆಯನ್ನು ತಡೆದು ಆಕ್ರೋಶವನ್ನು ಹೊರಹಾಕಿದ್ದು ನಗರಸಭೆ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ ಜನ. ಹಲವು ಬಾರಿ ನಗರಸಭೆಗೆ ಮನವಿ ಕೊಟ್ಟರು don't care masters ಆಗಿದ್ದಾರೆ. ಶಾಸಕ ಎಚ್ ಕೆ ಪಾಟೀಲ್ ಹಾಗೂ ನಗರಸಭೆ ಸದಸ್ಯರ ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಕಿಡಿಕಾರಲಾಗಿದೆ.
ಮೂರ್ ತಿಂಗಳ ಆಗೇತ್ರಿ. ಅದ ನೀರು ಕುಡ್ದು ಕುಡ್ದು ನಮಗೂ ಮಕ್ಕಳಿಗೆ ಜಡ್ಡು ಬಂದು ದವಾಖಾನಿಗೆ ಸೇರಾರಿ ಸರ್. ಅದಕ್ಕ ನೀರು ಒಂದ್ ನಾಲ್ಕು ದಿನಕ್ಕೆ ಒಂದ್ಸಲ ಬಿಟ್ರೆ ಸಾಕ್ರಿ ನಮ್ಗೆ ನೀರು. ಇದಕ್ಕಿಂತ ನಾವ್ ಹೆಚ್ಚು ಕೇಳೋದಿಲ್ರಿ ಸರ್. ಈಗ ಹದಿನೈದು ದಿನ ಆತ್ರಿ, ಹದಿನೈದು ದಿನ ತಿಂಗಳಿಗೆ ಒಂದ್ಸಲ ನೀರ್ ಬಿಡ್ತಾರೆ. ಅಲ್ಲಿಗೆ ಹೋದ್ರೆ ಅಲ್ಲಿ ಬೈತಾರೆ, ಇಲ್ಲಿ ಬಿಟ್ರೆ ಇಲ್ಲಿಂದ ಇಲ್ಲಿ ಸೌ ನೀರು ಬಂದ್ ಆಗೇತ್ರಿ.
ಶೌಚಾಲಯದ ಸೌಲಭ್ಯ ಇಲ್ಲವಣ್ಣ.
ಆ ಅದ ನೀರು ಕುಡ್ದು ಯಾವ್ದಕ್ಕೂ ಇಲ್ರಿ ಸರ್. ಬಂದ್ ನೀರೆಲ್ಲ ಬಂದು ಎಲ್ಲ ಖಾಲಿ ಬಿದ್ದೈತ್ರಿ ಸರ್. ಅದ ನೀರು ಕುಡ್ದು ಕುಡ್ದು ಒಳಗ ಹುಳ ಬಿದ್ದಿರ್ತಾವ್ರಿ. ಅದನ್ನ ನೀರ್ ಸೋಸಿ ಕುಡಿದ್ರ ಮನುಷ್ಯರ ಹೊಟ್ಯಾಗ ಏನ್ ಆಗತ್ತೆ? ನೀವ ಮಾತಾಡ್ರಿ.
ಚಂಬರ್ದು ಏನು ಕಲೆಕ್ಷನ್, ಒಂದ್ ಗಟ್ರ ಕಲೆಕ್ಷನ್ ಇಲ್ರಿ. ಇಷ್ಟಿಷ್ಟು ಮಕ್ಕಳು ನೀರ್ ತುಂಬಿಸ್ತಾರ್ರಿ ಸರ್. ನಾವ್ ದುಡಿಯಕ್ ಹೋಗ್ಬಿಡ್ತೀವ್ರಿ ಅಲ್ರಿ.
ಹಂಗಲ್ರಿ ಸರ್.
ಈಗ ಗಾಡಿ ಬರ್ತಾರಿ, ಬೈಪಾಸ್ ಐತ್ರಿ ಇದು. ಈಗ ಬಂದ್ರ ಗಾಡಿ ತಳ ಮುಂದ್ ಹಿಂದ್ ಬರ್ತಾ ಮುಂದ್ ಬರ್ತಾ ಅನ್ನೋದ್ ಗೊತ್ತಿಲ್ರಿ ಅವ್ರ ಮಕ್ಳಿಗ. ಈಗ ಏನಾರ ಹೆಚ್ಚ ಕಮ್ಮಿ ಆದ್ರ.
ಹಾಸನದಲ್ಲಿ ಪೊಲೀಸ್ ನೂತನ ಶಿಬಿರಾರ್ಥಿಗಳು ಮತ್ತು ಅಧಿಕಾರಿಗಳಿಗೆ A D G P Alok Kumar full class ತಗೊಂಡ್ರು. ಹಾಸನ ಪೊಲೀಸ್ ತರಬೇತಿ ಶಾಲೆಗೆ ಭೇಟಿ ನೀಡಿದಂಥ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಕುಮಾರ್ ಶಿಬಿರಾರ್ಥಿಗಳು ಹಾಗೂ ಅಧಿಕಾರಿಗಳಿಗೆ ಬೆಂಡೆತ್ತಿದ್ದಾರೆ. ಕಾರ್ಯಕ್ರಮದ ಮಧ್ಯೆನೇ ಪೊಲೀಸರ ಮಾರ್ಚ್ ಡ್ರಿಲ್ ಅನ್ನ ಪರೀಕ್ಷೆ ಮಾಡಿದ್ದಾರೆ. ಈ ವೇಳೆ ಸರಿಯಾಗಿ ತರಬೇತಿ ಪಡೆಯದಿದ್ದಕ್ಕೆ ಬೇಸರವನ್ನು ವ್ಯಕ್ತಪಡಿಸಿದರು.
ನಾನು ಉರ್ದು ಮೀಡಿಯಮ್ ಸರ್, ಅದಕ್ಕೆ ಸ್ವಲ್ಪ.
ಅದನ್ನು ಅವರ ಹತ್ರ ಸಮಾಲೋಚನೆ ಮಾಡಿ ಅವರೇ ಪರಿಹಾರ ಮಾಡ್ತಾರೆ, ಇಲ್ಲಾಂದ್ರೆ ನಮ್ಮ ಹತ್ರ.
ಕಳುವಾಗಿದ್ದಂಥ ಎರಡೂವರೆ ತೊಲ ಬಂಗಾರವನ್ನ ವಾರಸುದಾರರಿಗೆ ವಾಪಸ್ ಕೊಟ್ಟಿರುವಂಥ ಘಟನೆ ರಾಯಚೂರಿನಲ್ಲಿ ನಡೆದಿದೆ. ನಗರದ ಸರಾಫ ಬಜಾರ್ನಲ್ಲಿ ಸಹದೇವಪ್ಪ ಎಂಬುವರು ಎರಡೂವರೆ ತೊಲೆ ಚಿನ್ನದ ಆರು ಜೊತೆ ತಾಳಿ ಬೊಟ್ಟುಗಳನ್ನ ಕಳೆದುಕೊಂಡಿದ್ರು.
ಉಮೇಶ್ ಕಾಂಬ್ಳೆ.
ಬಳಿಕ ಸದಾರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು.
ಸರ್, ಎಲ್ಲಿ ನೋಡಿ.
ಇನ್ನು ಶ್ರೀಕಾಂತ್ ಎಂಬ ಯುವಕ ರಸ್ತೆಯಲ್ಲಿ ಬಿದ್ದಿದ್ದಂಥ ಚಿನ್ನದ ತಾಳಿ ತೆಗೆದುಕೊಂಡು ಹೋಗಿದ್ದ. ಸದ್ಯ ಸಿಸಿಟಿವಿ ಆಧರಿಸಿ ಪೊಲೀಸರು ತನಿಖೆಯನ್ನು ಆರಂಭಿಸಿದ್ರು.
ದೇವಪ್ಪ ಅಂತ ಹೆಚ್ಚು ಕಡೆ ಎರಡೂವರೆ ತೊಲ
ಒಂದೇ ದಿನದಲ್ಲಿ ಪ್ರಕರಣ ಭೇದಿಸಿ ಶ್ರೀಕಾಂತ ಎಂಬ ಯುವಕನಿಂದ ಎಸ್ಪಿ ಪುಟ್ಟ ಮಾದಯ್ಯ ಆಭರಣವನ್ನು ಪಡೆದು ವಾರಸುದಾರರಿಗೆ ವಾಪಸ್ ಕೊಟ್ಟಿದ್ದಾರೆ.
ಉಮೇಶ್ ಕಾಂಬ್ಳೆ. ಸರ್, ಎಲ್ಲಿ ನೋಡಿ ಸರ್. ದೇವಪ್ಪ ಅಂತ ಹೆಚ್ಚು ಕಡೆ ಎರಡೂವರೆ ತೊಲ ಉಮೇಶ್ ಕಾಂಬ್ಳೆ.
ಇದಕ್ಕೆ ನೋಡ್ರಿ, ಸಿ ಸಿ ಕ್ಯಾಮ್ರಾ ಹಾಕಿದ್ರೆ.
ಅದೇ ಸರ್, ಎಲ್ಲಿ ನೋಡಿ ಸರ್. ದೇವಪ್ಪ ಅಂತ ಹೆಚ್ಚು ಕಡೆ ಎರಡೂವರೆ ತೊಲ ಉಮೇಶ್ ಕಾಂಬ್ಳೆ.
ಇದಕ್ಕೆ ನೋಡ್ರಿ, ಸಿ ಸಿ ಕ್ಯಾಮ್ರಾ ಹಾಕಿದ್ರೆ.
ಅದೇ ಸರ್, ಎಲ್ಲಿ ನೋಡಿ ಸರ್. ದೇವಪ್ಪ ಅಂತ ಹೆಚ್ಚು ಕಡೆ ಎರಡೂವರೆ ತೊಲ.
ಬೀದರ್ನ ಭಾಲ್ಕಿ ಅರಣ್ಯ ವಲಯದಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಟ್ರೀ ಪಾರ್ಕ್ ನಿರ್ಮಾಣಕ್ಕೆ ಆಯೋಜನೆ ಯೋಜನೆಯನ್ನ ಮಾಡಲಾಗಿತ್ತು. ಭಾಲ್ಕಿ ತಾಲೂಕು ಇಂಚೂರ ಟ್ರೀ ಪಾರ್ಕ್ ಮೊದಲ ಹಂತದ ಕಾಮಗಾರಿ ವಿಳಂಬವಾಗಿದ್ದು, ಕಾಮಗಾರಿ ವಿಳಂಬ ಹಿನ್ನೆಲೆ ಗುತ್ತಿಗೆದಾರನಿಗೆ ಅರಣ್ಯ ಇಲಾಖೆ ಎರಡು ನೋಟಿಸ್ ಕೊಟ್ಟಿದೆ. ಕಳೆದ ನವೆಂಬರ್ ಮತ್ತು ಫೆಬ್ರವರಿಯಲ್ಲಿ ಗುತ್ತಿಗೆದಾರನಿಗೆ ಕಾರಣ ಕೇಳಿ ನೋಟಿಸ್ ಕೊಡಲಾಗಿದೆ. ನೋಟಿಸ್ ಕೊಟ್ಟರೂ ಕೂಡ ಮಂದಗತಿಯಲ್ಲಿ ಟ್ರೀ ಪಾರ್ಕ್ ಕಾಮಗಾರಿ ಸಾಗ್ತಾ ಇದೆ. ಕಳಪೆ ಗುಣಮಟ್ಟದ ಮೆಟೀರಿಯಲ್ನ ಬಳಸಿ ತರಾತುರಿಯಲ್ಲಿ ಕಾಮಗಾರಿ ಮುಗಿಸುತ್ತಿದ್ದಾರೆ ಅನ್ನೋದು ಸಾರ್ವಜನಿಕರ ಆರೋಪ.
ಅರಣ್ಯ ವಲಯ ವ್ಯಾಪ್ತಿಯಲ್ಲಿ ಐದು ಕೋಟಿ ವೆಚ್ಚದಲ್ಲಿ ಟ್ರೀ ಪಾರ್ಕ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಮೊದಲನ ಹಂತದ ಕಾಮಗಾರಿಗೆ ಏನದ ಅಂದ್ರೆ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಬೌಂಡ್ರಿ ಲೈನು, ಬೋರ್ವೆಲ್ಲು, ವಿದ್ಯುತ್ತೀಕರಣ ಕೂಡ ಮಾಡಿರಲ್ಲ. ಆದರೂ ಕೂಡ ಏನದ ಅಂದ್ರೆ ಒಂದು ಕೋಟಿ ಮೂವತ್ತೆಂಟು ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಅದು ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ. ಅದಕ್ಕೆ ಈ ಗುತ್ತಿಗೆದಾರರಿಗೆ ನವೆಂಬರ್ ತಿಂಗಳಲ್ಲಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ನೋಟಿಸ್ ಜಾರಿ ಮಾಡಿದ್ದಾರೆ ಇಲಾಖೆಯವರು. ಆ ನೋಟಿಸ್ ಜಾರಿ ಮಾಡಿದ್ರು ಕೂಡ ಇವಾಗ ಏನದ ಅಂದ್ರೆ ನೋಟಿಸ್ಗೆ ಇಪ್ ನೋಟಿಸ್ ಜಾರಿ ಮಾಡಿದ ಇಪ್ಪತ್ತು ದಿನಗಳ ನಂತರ ಏನದ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಅದು ಕೂಡ ಏನದ ಅಂದ್ರೆ ಕಳಪೆ ಗುಣಮಟ್ಟದಿಂದ ಕೂಡಿದೆ. ಅಲ್ಲಿ ಸೈಕ್ಲಿಂಗ್ ಸೈಕ್ಲಿಂಗ್ ಆಗಲಿ, ಜಾಗಿಂಗ್ ಪಾತ್ ಆಗಲಿ, ವಾಕಿಂಗ್ ಪಾತ್ ಆಗಲಿ, ಇವು ಕೂಡ ಏನದ ಕಳಪೆ ಗುಣಮಟ್ಟದಿಂದ ಕೂಡಿದ್ದಾವೆ.
ಫಸ್ಟ್ ಓವರ್ ಆಲ್ ಆಗಿ ಬೌಂಡ್ರಿಯನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ ಹೇಳಿ ಚೈನ್ ಲಿಂಕ್ ಫೆನ್ಸ್ ಮತ್ತು water facility, then walking path, cycling path, then GESCOM electricity connection ತಗೊಳ್ಳೋದು, ಈ ಥರ ಕಾಮಗಾರಿಗಳೆಲ್ಲ ನಾವು ಪ್ರಯಾರಿಟಿ ಮೇಲೆ ಫಸ್ಟ್ ಇಯರಲ್ಲಿ ಇಟ್ಕೊಂಡಿದ್ದೀವಿ, ಫೇಸ್ ಒನ್ ಅಂತ ಹೇಳ್ಬಿಟ್ಟು. ಸೊ ಈಗ ಮತ್ತೆ next last year sixty four lakhs ಅಂತ ಅಲಾಟ್ಮೆಂಟ್ ಬಂತು. So totally like one sixty four lakhs ನಮಗೆ ಅಲಾಟ್ಮೆಂಟ್ ಕಮ್ಯುನಿಕೇಟ್ ಆಯಿತು. ಇದರಲ್ಲಿ ಈಗಾಗಲೇ one point three eight crores ಈಗ ಖರ್ಚಾಗಿದೆ. ಇದರಲ್ಲಿ ಕಾಮಗಾರಿ ಏನೇನಂತ ನೋಡಿದರೆ ಅದೇ ಚೈನ್ ಲಿಂಕ್ ಫೆನ್ಸ್ ಈಗಾಗಲೇ ಕಂಪ್ಲೀಟ್ ಆಗಿದೆ. Then walking path ಅಂದರೆ ಆಸ್ ಪರ್ ಎಸ್ಟಿಮೇಟ್ ಕಂಪ್ಲೀಟ್ ಆಗಿದೆ, ಬಟ್ ಆ ಏರಿಯಾನಲ್ಲಿ ಇನ್ನೂ ಕೂಡ ಸ್ವಲ್ಪ ಲೆಂತ್ ಬೇಕಾಗಿದೆ. ಅದು ಈ ವರ್ಷ ಮತ್ತೆ ಇಟ್ಕೊಳ್ತೀವಿ. Maybe within next one or two month it will be fully completed. ಮತ್ತು ಕೆಲವೊಂದು ವನಗ as per D P R ಅಲ್ಲಿ ಲಾಟ್ ಆಫ್ ವನಗಳು, ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೀಶೀಸ್ದು ವನಗಳೆಲ್ಲ ಮಾಡಬೇಕಾಗಿದೆ. ಅದು ಈಗ ಮಾನ್ಸೂನ್ ಏನು ಜೂನ್ನಲ್ಲಿ ಈಗ ಸ್ಟಾ ಪ್ರಾರಂಭ ಆಗುತ್ತೋ ಅದಕ್ಕೂ ಮುಂಚಿತವಾಗಿ ಈಗ ಸ್ವಲ್ಪ ಅದಕ್ಕೆ ಸಾಯಿಲ್ ಪ್ರಿಪರೇಷನ್ ಎಲ್ಲ ಈಗ ಮಾಡಿಕೊಂಡು ಅದನ್ನು ಈಗ ನಾವು ರೆಡಿ ಮಾಡುವ ಆ ಒಂದು ಇದನ್ನು ಕೂಡ ಈಗ ಮಾಡಬೇಕು ಈ ತಿಂಗಳಲ್ಲಿ ಅದನ್ನು.
ಬೆಂಗಳೂರಿನ ಹೆಬ್ಬಗೋಡಿ ರೌಡಿ ಶೀಟರ್ ನೇಪಾಳಿ ಮಂಜಾ ಕೊಲೆ ಪ್ರಕರಣದ ಎಂಟು ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಬಗ್ಗೆ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಿ ಕೆ ಬಾಬಾ ಮಾತನಾಡಿ, ಯುಗಾದಿ ಹಬ್ಬದ ದಿನ ರೌಡಿ ಶೀಟರ್ ನೇಪಾಳ ಮಂಜನ ಕೊಲೆಯಾಗಿತ್ತು. ಹಬ್ಬದ ದಿನ ನೇಪಾಳಿ ಮಂಜ ಇತರರು ಪಾರ್ಟಿಯನ್ನ ಮಾಡ್ತಾ ಇದ್ರು. ಈ ವೇಳೆ ಮಹೇಶ್ ಮತ್ತು ನೇಪಾಳಿ ಮಂಜನ ನಡುವೆ ವಾಗ್ವಾದ ಆಗಿತ್ತು. ಏರಿಯಾದಲ್ಲಿ ನಾನೇ ಸೀನಿಯರ್ ಅಂತ ಇಬ್ಬರ ನಡುವೆ ಗಲಾಟೆ ಆಗಿತ್ತು. ಇದರಿಂದ ಕೋಪಗೊಂಡಂತ ನೇಪಾಳಿ ಮಂಜ ಮಹೇಶನಿಗೆ ಕಪಾಳಕ್ಕೆ ಹೊಡೆದಿದ್ದ. ಮಹೇಶನಿಗೆ ಕಪಾಳಕ್ಕೆ ಹೊಡೆದ ವಿಚಾರ ತಿಳಿದಂತ ಸಹೋದರ ಜಗ್ಗ ಹುಡುಗರನ್ನ ಕರ್ಕೊಂಡು ಹೋಗಿ ಕೊಲೆಯನ್ನ ಮಾಡಿದ್ದಾನೆ.
ರಿಟರ್ನ್ ಮನೆಗೆ ಹೋದ ನಂತರ ಅವರ ಬ್ರದರ್ ಒಬ್ಬರು ಇದ್ದಾರೆ, ಯಾರು ಅವ್ರ ಬ್ರದರ್ ಇದ್ದಾರೆ, ಅವರು ಅಕ್ಯೂಸ್ ನಂಬರ್ ಒನ್ ಈ ಕೇಸಲ್ಲಿ. ಅವ್ರ ತಮ್ಮ ಭಾಳಷ್ಟು ಇವ್ರ ಜೊತೆಗೆ ಅಟ್ಯಾಚ್ಮೆಂಟ್, ಅಣ್ಣ ತಮ್ಮ ಇವರಿಬ್ಬರು, accused number one and two attachment ಜಾಸ್ತಿ. ನಮ್ಮ ತಮ್ಮ ನಮ್ಮ ಅಣ್ಣನಿಗೆ ಈ ರೀತಿ ಮಾಡಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ಅವ್ರಿಗೆ ಬೇಕಾದ ಫ್ರೆಂಡ್ಸು ಯಾರು ಇದ್ದಾರೆ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಆ ದಿವಸ ಸಾಯಂಕಾಲ, ಮಧ್ಯಾಹ್ನ ಘಟನೆ ಆದ ನಂತರ ಸಾಯಂಕಾಲ ಇವರು ಎಲ್ಲಿ ಡ್ರಿಂಕ್ ಮಾಡಲಿಕ್ಕೆ ಕೂತಿರ್ತಾರೆ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಇದು ಕೆಲವೊಂದಿಷ್ಟು ಎಲ್ಲ ಏನು ಲಾಂಗ್ ಇದೆ ಇದೆಲ್ಲ ತೊಗೊಂಡೋಗ್ಬಿಟ್ಟು ಬರ್ಬರ ಕೊಲೆಯನ್ನು ಮಾಡಿರ್ತಾರೆ.
ಐಎಸ್ಟಿ ಕಡೂರು ಪೊಲೀಸ್ ಜಂಟಿ ಕಾರ್ಯಾಚರಣೆಯನ್ನ ನಡೆಸಿ ಅಕ್ರಮವಾಗಿ ಮನೆಯಲ್ಲಿ ಸಂಗ್ರಹಿಸಿದ್ದ ಅಪಾರ ಪ್ರಮಾಣದ ಸ್ಫೋಟಕ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಮುನ್ನೂರ ಎಂಬತ್ತೆಂಟು ಜೆಲೆಟಿನ್ ಕಡ್ಡಿ, ಪೇಸ್ಟ್ ಟ್ಯೂಬ್, ಇನ್ನೂರ ಐವತ್ತು ಅಡ್ಡಿ ಅಡಿ ಉದ್ದದ ಬತ್ತಿ ವಶಕ್ಕೆಯನ್ನು ಪಡ್ಕೊಂಡಿದ್ದಾರೆ. ಅಕ್ರಮವಾಗಿ ಮನೆಯಲ್ಲಿಂದ ಸಂಗ್ರಹಿಸಿಟ್ಟುವಂತಹ ಸ್ಫೋಟಕ ಸಾಮಗ್ರಿಗಳನ್ನು ವಶಕ್ಕೆ ಪಡೆಯಲಾಗಿದೆ. ಕಡೂರು ಪಟ್ಟಣದ ವೆಂಕಟೇಶ್ವರ ಬಡಾವಣೆಯಲ್ಲಿ ಘಟನೆ ನಡೆದಿದ್ದು, ಮನೆಯ ಮಾಲೀಕ ನಾಗರಾಜ್ ಅಲಿಯಾಸ್ ಕುಪ್ಪುಸ್ವಾಮಿಯನ್ನ ಅರೆಸ್ಟ್ ಮಾಡಲಾಗಿದೆ. ಅಕ್ರಮವಾಗಿ ಕಲ್ಲು ಬಂಡೆಗಳ ಬ್ಲಾಸ್ಟ್ ಮಾಡಲು ಸ್ಫೋಟಕ ಸಂಗ್ರಹಿಸುವ ಶಂಕೆ ವ್ಯಕ್ತವಾಗಿದೆ.
ಶಿವಮೊಗ್ಗದ ಸ್ಮಾರ್ಟ್ ಸಿಟಿ ಕಚೇರಿ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿಯನ್ನ ಮಾಡಿದ್ದಾರೆ. ಗುತ್ತಿಗೆದಾರನಿಂದ ಒಂದು ಲಕ್ಷ ರೂಪಾಯಿ ಲಂಚವನ್ನ ಸ್ವೀಕರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಇಇ ಕೃಷ್ಣಪ್ಪ ಇಂಜಿನಿಯರ್ ಟ್ರ್ಯಾಪ್ ಆಗಿರುವಂಥದ್ದು. ಹನ್ನೊಂದು ಲಕ್ಷ ಬಿಲ್ ಬಿಡುಗಡೆಗೆ ಒಂದು ಲಕ್ಷ ಲಂಚದ ಡಿಮ್ಯಾಂಡ್ ಇಟ್ಟಿದ್ರು ಅಂತ ಹೇಳಲಾಗಿದೆ. ಇನ್ನು ಈ ಬಗ್ಗೆ ವಿಚಾರಣೆ ನಡೀತಾ ಇದೆ.
ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಹಿಂಪಡೆಯುವಂತೆ ಆಗ್ರಹಿಸಿ ಬೀದರ್ ಜಿಲ್ಲೆ ಬಸವಕಲ್ಯಾಣದಲ್ಲಿ Students Islamic Organisation of India ಬೃಹತ್ ಪ್ರತಿಭಟನೆ ನಡೆಸಿದೆ. ನಗರದ ಕೋಟೆಯ ಬಳಿ ಜಮಾಯಿಸಿದ ಎಸ್ಐಒ ಸಂಘಟನೆಯ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ವಕ್ಫ್ ತಿದ್ದುಪಡಿ ಕಾಯ್ದೆಯು ವಕ್ಫ್ ಸ್ವಾಯತ್ತತೆಗೆ ಧಕ್ಕೆ ತರುವಂತಹ ಅಂಶಗಳನ್ನು ಒಳಗೊಂಡಿದೆ. ಕಾಯ್ದೆಯನ್ನ ಕೂಡಲೇ ಹಿಂಪಡೆಯುವಂತೆ ಆಗ್ರಹಿಸಿದ್ದಾರೆ.
ಚಿತ್ರದುರ್ಗದಲ್ಲಿ ಅಕ್ಕ ತಂಗಿ ಜಾತ್ರೆ ಎಂದೇ ಪ್ರಸಿದ್ಧಿಯಾಗಿರುವಂಥ ಏಕನಾಥೇಶ್ವರ ಜಾತ್ರೆ ಪ್ರಾರಂಭವಾಗಿದೆ. ಜಗನ್ಮಾತೆ ಏಕನಾಥೇಶ್ವರಿ ದೇವಿಯನ್ನ ಮೇಲುದುರ್ಗದಿಂದ ನಗರಕ್ಕೆ ಕರೆತರಲಾಯಿತು. ಹೂವಿನ ಅಲಂಕಾರ ಮಾಡಿ ಮೆರವಣಿಗೆ ಮೂಲಕ ಕರೆತರಲಾಯಿತು. ಈ ಏಕನಾಥೇಶ್ವರಿ ಜಾತ್ರಾ ಮಹೋತ್ಸವದಲ್ಲೇ ಅಕ್ಕ ತಂಗಿಯರ ಭೇಟಿ ನಡೆಯುವಂಥದ್ದು ವಿಶೇಷ. ಈ ವೇಳೆ ಅಪಾರ ಸಂಖ್ಯೆಯ ಭಕ್ತರು ಏಕನಾಥೇಶ್ವರಿ ದರ್ಶನವನ್ನು ಪಡೆದು ಪುನೀತರಾದರು.
ಇವತ್ತು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಪ್ರಸಿದ್ಧ ಚಿಕ್ಕ ತಿರುಪತಿ ದೇಗುಲದ ಬ್ರಹ್ಮ ರಥೋತ್ಸವ ನೆರವೇರಲಿದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ಚಾಲನೆ ಕೊಡಲಿದ್ದಾರೆ. ನೂತನವಾಗಿ ನಿರ್ಮಿಸಲಾಗಿರುವ ರಥಬೀದಿಯಲ್ಲಿ ರಥೋತ್ಸವ ಸಾಗಲಿದೆ. ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಕೆವೈ ನಂಜೇಗೌಡ ಹಾಗೂ ಇತರ ರಾಜಕೀಯ ಪಕ್ಷದ ಮುಖಂಡರು ಪಾಲ್ಗೊಂಡಿದ್ದು, ಐವತ್ತು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸೇರುವ ನಿರೀಕ್ಷೆ ಇದೆ. ಇನ್ನು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಿಕೊಡಲಾಗಿದೆ. ತಿರುಪತಿ ತಿಮ್ಮಪ್ಪನ ದೇಗುಲದಲ್ಲಿ ಶ್ರೀರಾಮನ ಕಲ್ಯಾಣೋತ್ಸವ ಹಿನ್ನೆಲೆ ಭಕ್ತರ ಅನ್ನದಾಸೋಹಕ್ಕೆ ಕೋಲಾರದಿಂದ ತರಕಾರಿ ರವಾನೆ ಮಾಡಲಾಗಿದೆ. ಕೋಲಾರ ಜಿಲ್ಲೆಯ ಕೆಜಿಎಫ್ ಭಾಗದ ಸೇವಕರು ಹಾಗೂ ಯುವಕರು ಅನ್ನದಾಸೋಹಕ್ಕೆ ಬರೋಬ್ಬರಿ ಹನ್ನೊಂದು ಟನ್ ತರಕಾರಿ ರವಾನಿಸುವ ಮೂಲಕ ಭಕ್ತಿ ಪರಾಕಾಷ್ಠೆ ಮೆರೆದಿದ್ದಾರೆ. ಗುಟ್ಟಹಳ್ಳಿ, ಬಂಗಾರು ತಿರುಪತಿ ವೆಂಕಟರಮಣ ಸ್ವಾಮಿ ದೇಗುಲದ ಎದುರು ಹಮ್ಮಿಕೊಂಡಿರುವಂತಹ ತರಕಾರಿ ರವಾನಿಸುವ ಕಾರ್ಯಕ್ರಮದಲ್ಲಿ ವಿವಿಧ ಬಗೆಯ ತರಕಾರಿಗಳನ್ನು ರೈತರಿಂದಲೇ ಖರೀದಿಸಿ ದಾನವಾಗಿ ಕೊಟ್ಟಿದ್ದಾರೆ.
ದಾವಣಗೆರೆಯ ಹರಿಹರ ತಾಲೂಕಿನ ಕುಕ್ಕನೂರ ಗ್ರಾಮದ ಆಂಜನೇಯ ಸ್ವಾಮಿಯ ದುಡ್ಡಿನ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನಡೆದಿದೆ. ಇನ್ನು ಪಲ್ಲಕ್ಕಿ ತುಂಬ ನೋಟಿನ ಹಾರವನ್ನು ಹಾಕಿ ಭಕ್ತರು ಭಕ್ತಿಯನ್ನ ಸಮರ್ಪಿಸಿದ್ದಾರೆ. ಪಲ್ಲಕ್ಕಿ ದುಡ್ಡಿನ ಉತ್ಸವದಲ್ಲಿ ಒಟ್ಟು ಹದಿನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಸಂಗ್ರಹವಾಗಿದೆ.
ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ಆಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ.
ಏಳು ವರ್ಷದ ಬಾಲಕಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ನೂರ ಹನ್ನೆರಡು ವಸ್ತುಗಳನ್ನು ಆರು ನಿಮಿಷದಲ್ಲಿ ಗುರುತಿಸುವ ಮೂಲಕ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದ್ದಾಳೆ. ಕುಷ್ಟಗಿ ತಾಲೂಕಿನ ಹನುಮಸಾಗರದ ಪ್ರದ್ವಿಕಾ ಅಗಸ ಎಂಬ ಏಳು ವರ್ಷದ ಬಾಲಕಿಯ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿರುವಂಥದ್ದು. ಬಾಲಕಿ ಸಾಧನೆಗೆ ಗ್ರಾಮಸ್ಥರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಮಲೆನಾಡು ಭಾಗದ ವಿದ್ಯಾರ್ಥಿಗಳಿಗೆ ನ್ಯೂಸ್ ಏಟೀನ್ ಅಪರೂಪದ ಅವಕಾಶ ಒದಗಿಸ್ತಾ ಇದೆ. ನ್ಯೂಸ್ ಏಟೀನ್ ಸಹಯೋಗದಲ್ಲಿ ವಿದ್ಯಾಸಂಗಮ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಈ ಬಾರಿ ಶಿವಮೊಗ್ಗದಲ್ಲಿ ನಡೀತಾ ಇದೆ. ನ್ಯೂಸ್ ಏಟೀನ್ ಎಜುಕೇಷನ್ ಎಕ್ಸ್ಪೋಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಸನ್ನನಾಥ ಸ್ವಾಮೀಜಿ ನಿನ್ನೆ ಚಾಲನೆ ಕೊಟ್ಟಿದ್ದು, ಶಿವಮೊಗ್ಗದ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಇವತ್ತು ಎರಡನೇ ದಿನದ ಕಾರ್ಯಕ್ರಮ ಜರುಗಲಿದೆ. ನಲವತ್ತಕ್ಕೂ ಅಧಿಕ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳು ವಿದ್ಯಾಸಂಗಮದಲ್ಲಿ ಭಾಗಿಯಾಗಿವೆ. ವಿದ್ಯಾರ್ಥಿಗಳಿಂದ ಭರ್ಜರಿ ರೆಸ್ಪಾನ್ಸ್ ಬರ್ತಾ ಇದ್ದು, ವೃತ್ತಿಪರ ಪರೀಕ್ಷೆಗೆ ತಜ್ಞರು ಮಾರ್ಗದರ್ಶನ ಕೊಡ್ತಿದ್ದಾರೆ.